ಹೆಚ್ಚು ಕಡಿಮೆ ಆಯ್ತೇನ ಗೆಳೆಯ?
ನಮ್ಮ ಕಷ್ಟ ನಮಗಾಗಿದೆ. ಇಲ್ಲಿ ಬಂದ ಒಣ ಶುಂಠಿ ಮುಗ್ದವ
ಒಣ ಶುಂಠಿ ಮುಖ ಯಾರ್ದಾಯ್ತೋ ಏನು ಅಂದ್ರೆ, ಒಣ ಶುಂಠಿ ಆದ್ರೂ ಉಳೀತದೆ, ಹೊಸ ಶುಂಠಿ ಬೇಗನೆ ಹಾಳಾಗಿ ಹೋಗ್ತದೆ ಮಿತ್ರ.
ವಿಷಯ ಅಂತ. ಓ ಕಷ್ಟ
ಕಷ್ಟ ಆಯ್ತಾ? ಛೇ, ಕಷ್ಟಗಳು ಮನುಷ್ಯನಿಗೆ ಬರದೆ ಮರಕ್ಕೆ ಬರ್ತದ?
ತಾಕ್ಸಿದ್ಯೇನಾ?
ತಾಗಿಸ್ಕೊಂಡೇನಾ?
ತಾಗ್ದಾಗ ಆಯ್ತಪ್ಪ.
ಇಲ್ಲಪ್ಪ, ನಾ ತಾಗ್ಸಿಲ್ಲ.
ಆಗ ನಾ ಹೇಳಿದ್ದು ಈಗ ನನಗೆ ಅಲ್ಲ.
ಮಾತೇವು, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರು.
ಒಳಬ್ಬ ಹೊರಗೆ ಹೋಗ್ಬಿಡ್ತೇನೆ ನಿನಗೆ.
ಕೊಡು ಬೇಡ. ಆದ ನಾನೀಗ ಆ ಹೊತ್ತು ನೀನು ನನ್ನನ್ನು ಬೈದು ಭಂಗಿಸಿ ನಿಂದಿಸಿ ಎಲ್ಲ ಬಿಟ್ಟು ಬಂದ್ಯಾ.
ಹೇಗೆ? ಹ್ಮ್ ಹ್ಮ್
ನಾನು ಆ ಗರ್ಭಿಣಿ ವೇಷದಲ್ಲಿದ್ದ ರಾಜಕುಮಾರಿಗೆ ಸಹಾಯ ಮಾಡಿದ್ನ.
ಹ್ಮ್
ಅವಳು ಮೆಚ್ಚಿ ತಂದೆಯಲ್ಲಿ ಹೇಳಿದ್ಲ, ಈಗ ಮಹಾರಾಜರು ರಾಜಕುಮಾರೊಟ್ಟಿಗೆ ನನ್ನ ಮದುವೆ ಮಾಡಿಸ್ತಾರೆ, ಮುಂದಿನ ದಿನಗಳಲ್ಲಿ ನನಗಿಲ್ಲಿ ಅಧಿಕಾರ ಸಿಗುತ್ತೆ.
ಹ್ಮ್ ಸನ್ನಿವೇಶದ ಕಲ್ಪನೆ ನನಗೂ ಉಂಟು.
ಹೌದಾ?
ಆ ಸನ್ನಿವೇಶದಲ್ಲಿ ಅದೇ ಕಂಬಕ್ಕೆ ಇದೇ ಕೈ ಕೊಟ್ಕೊಂಡಿದ್ದವ ನಾನು.
ಹಾ. ಓ,
ಮತ್ತವರೆಲ್ಲ ಹೇಳಿದ್ದಾರೆ, ನೀನ್ ಮತ್ತೆ ಹೇಳುದು ಬೇಡ, ಯಾಕೆ ಉರಿಯು ಬೆಂಕಿಗೆ ತುಪ್ಪ ಸುರಿತೀರೋ ನೀವೆಲ್ಲ,
ಹಾ. ಬೆಂಕಿಗೆ ತುಪ್ಪ ಹಾಕಿದ್ರೆ ಸ್ವಲ್ಪ ಉರಿತದೆ, ಹಾಗೆ ಬಿಟ್ರೆ ಬರೀ ಹೊಗೆ ಆಡ್ತಾ ಇರ್ತದೆ.
ಇನ್ನು ಹೊಗೆ ಆಡುವುದೇ ಯಾಕೆ?
ಯಾಕೆ ಹೇಳಿದೆ? ಮತ್ತೆ ನೀನು ಅದನ್ನೆಲ್ಲ ಮನಸ್ಸಿಗೆ ತಕೊಂಡು ಮಾನಸಿಕ ಆಗಿ ಬೇಸರ ಮಾಡಿಕೊಂಡು.
ನಾ ಮಾನಸಿಕ ಆಗೋ ಜಾತಿ ಅಲ್ಲ, ಇನ್ನೊಬ್ರಿಗೆ ಮಾನಸಿಕ ಮಾಡೋ ಜಾತಿ.
ಹಾ. ಓಹೋ.
ಇಲ್ಲಿಗೆ ಬಿಡ್ತೇನೆ ಅಂತ ಭಾವಿಸಿದ್ಯಾ?
ಹಾ, ಮತ್ತೆ
ನಾಳೆಯೇ ಹೊರಟೆ ತಿರುಗಾಟಕ್ಕೆ.
ಎಲ್ಲಿಗೆ? ಯಾಕೆ?
ನಮ್ಮಲ್ಲಿ ಇನ್ನು ಎಷ್ಟು ಜನ ಗರ್ಭಿಣಿಯರಿದ್ದಾರೆ ಹುಡುಕ್ಲಿಕ್ಕೆ ಹೊರಟೆ. ಹೇಳಲಿಕ್ಕೆ ಬರುವುದಿಲ್ಲ, ಯಾರು ಯಾವ ವೇಷ ಮಾವ ಹೊಟ್ಟೆ ಒಂದು ಕೊಟ್ಟು ಬಂದ್ರೆ ಆಯ್ತಲ್ಲ.
ಅಲ್ವಾ, ಗರ್ಭಿಣಿಯರು ಸಿಕ್ಕರೆ ಆದೀತು, ಗರ್ಭಿಣಿ ವೇಷದಲ್ಲಿ ಸಿಕ್ಕರು ಆಮೇಲೆ ಆದ್ರೂ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಬರೀ ಹೆಣ್ಣು ವೇಷ ಮಾಡುವವ್ರ ಬಗ್ಗೆ ಜಾಗೃತಿ ಮಾಡ್ಕೊ.
ನನಗೆ ಹೆಣ್ಣು ವೇಷ ಮಾಡುವವ್ರ ಮೇಲೆಲ್ಲ ವ್ಯಾಮೋಹ ಇಲ್ಲ, ಎಲ್ಲ ನಿಮ್ಮಾಗೆ ಮಂಕಿಯ.
ಅಲ್ಲ, ಯಾಕೆ ಹೇಳ್ದೇನೆ, ಮಂತ್ರಿಗಳಿಗೆ ಅದೇ ಸರಿ.
ಹ್ಮ್
ನಾಡಿನಲ್ಲಿ ಎಷ್ಟು ಮಂದಿ ಗರ್ಭಿಣಿಯರಿದ್ದಾರೆ, ಎಷ್ಟು ಮಂದಿ ಗಂಡು ಮಗು ಹೆತ್ತಿದ್ದಾರೆ, ಎಷ್ಟು ಮಂದಿ ಹೆಣ್ಮಗು ಹೆತ್ತಿದ್ದಾರೆ, ಗಂಡು ಮಗು ಹೆತ್ತವರಿಗೆ ಏನೇನು ಕೊಡಬಾರ್ದು, ಹೆಣ್ಣು ಮಗು ಹೆತ್ತವರಿಗೆ ಏನೇನು ಕೊಡಬೇಕು, ಇಂಥದ್ದನ್ನೆಲ್ಲ ಯೋಚನೆ ಮಾಡಿ ಯೋಜನೆ ಜಾರಿಗೆ ತರುವುದಿದ್ರೆ ಸಚಿವರೇ ಆಗಬೇಕು.
ಹ ಹ್ಮ್
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ.
ಆಳವಾದ ಅಧ್ಯಯನಕ್ಕೆ ಶರಣು. ಆದ್ರೂ ಒಂದು
ಸಲಹೆ ಬೇಕಾದ್ರೆ ಕೇಳಿ. ಹಾ, ಸಲಹೆ ಬೇಕಾದ್ರೆ ಕೇಳಿ.
ಹೇಳ್ತೇನೆ ಕೇಳಿ, ನಾವೆಲ್ಲ ಆಲೋಚನೆ ಮಾಡಿ ಇಂಥವರಿಗೂ ಉಪಯೋಗ ಆಗಲಿ ಅಂತ ಒಂದಿಷ್ಟು ಯೋಜನೆ ನಾವು ತರುವುದು ಹೊರ ತರುವುದು ಹೌದು.
ಹಾ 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 ಹಾ.
ಆದ್ರೆ ಏನ್ ಮಾಡಿ ಸಾಯುವ ಪ್ರಯೋಜನ ಇನ್ಯಾರು ಪಡ್ಕೊಂಡು ಹೋಗೋದು.
ಏನು ಮತ್ತೆ ಯೋಜನೆಗಳೆಲ್ಲ ಪ್ರಜೆಗಳಿಗೆ ಪ್ರಯೋಜನ ಆಗ್ಬೇಕೇ ಹೊರತು ಜಾರಿಗೆ ತಂದು ಮಂತ್ರಿಗಳೇ ಪ್ರಯೋಜನ ಪಡ್ಕೊಳ್ಳೋದಲ್ಲ.
ಮಹಾರಾಜ್ರೆ ಕರೆದ್ರ ಬಂದೆ.
ಯಾರೂ ಕರೆದಿಲ್ಲ.
ಅದು ನೇರವಾಗಿ ಮಾತಾಡ್ತಿದ್ದಾರೆ.
ಯಾಕೆ ಹೇಳಿದೆ?
ಹ್ಮ್
ಅದೃಷ್ಟವನ್ನು ನಂಬಿದ ನಿನ್ನ ಪಾಲಿಗೆ ಮಂತ್ರಿ ಪದವಿಗೆ ಸೀಮಿತ ಆಗಬೇಕಾಯ್ತು.
ಹ್ಮ್ ಹಾ,
ಅದೇ ಪುಣ್ಯವನ್ನು ನಂಬಿದ ನನ್ನ ಪಾಲಿಗೆ ನೋಡು, ಇನ್ನೊಂದು ಕಥೆ ಆಗಿದೆಯೋ.
ಏನ?
ತನ್ನ ಚಿಕ್ಕಮ್ಮನ ಕಾರಣದಿಂದಾಗಿ ರಾಜ್ಯ, ಅಧಿಕಾರ, ಸಂಪತ್ತು ಎಲ್ಲವನ್ನ ಕಳೆದುಕೊಂಡಂತಹ ಧ್ರುವ ಸಣ್ಣ ಬಾಲಕನಾಗಿದ್ದರೂ ಸಹಿತ ದೇವರ ಕರುಣೆ ಎನ್ನುವುದು ಅವನ ಮೇಲಿದ್ದದ್ರಿಂದ ಸ್ಥಿರವಾಗಿ ಹೊಳೆಯುವಂತಹ ನಕ್ಷತ್ರ ಆದ ಧ್ರುವ ನಕ್ಷತ್ರ ಆದ.
ಹಾ ಹ್ಮ್ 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 ಹ್ಮ್
ಅದೇ ರೀತಿಯಲ್ಲಿ ಪುಣ್ಯವನ್ನು ನಂಬಿದಂತಹ ನನ್ನ ಪಾಲಿಗೆ ಈ ಹೊತ್ತು ಇಂಥದ್ದೆಲ್ಲ ಭಾಗ್ಯಗಳು ಒದಗಿ ಬರ್ತಾ ಉಂಟು.
ಹ್ಮ್
ಹಾಗಾಗಿಯೇ ದೊಡ್ಡವರು ಹೇಳಿದ್ದು, ಎನಿತು ಬಲವಿರಲಿ ಮತ್ತೆನಿತು ಸಂಪದವಿರಲಿ, ಎನಿತು ಭಟರಿರಲಿ ಮುದದಿಂದ.
ಏನು? ಅವರೆಲ್ಲಿದ್ದಾರೆ?
ಯಾರು ಭಟ್ರು?
ಭಟ್ರು?
ಬಹಳಷ್ಟು ಜನ ಇದ್ದಾರೆ.
ಹಾ, ನನಗೀಗ ಸದ್ಯ ಯಾರು ಬೇಡ.
ನಿನ್ಗೆ ಯಾರು ಬೇಕು? ಬೇಡಲ್ಲ, ನಾ ಹೇಳಿದ್ದದಲ್ಲ.
ಹಾ, ಮತ್ತೆ
ಏನಿತ್ತು ಭಟರಿರಲಿ, ಬೆಂಬಲಿಗರಿರಲಿ, ಸೈನಿಕರಿರಲಿ,
ನೀ ಹೇಳಿದ ತಲೆಗೆ ಹೋಗುದಿಲ್ಲ ಮಾರ ಈಗ.
ಎನ್ನುವುದೇನೈ ದೈವ ಬಲ ಇಲ್ಲದುದರಿಂದ ಇನಿತಾದುದರಸ ಕೇಳಿಂದ.
ಏ ಏ ನೀ ಅದೆಲ್ಲ ಹೇಳುದು ಬೇಡ.
ಹಾಗಾಗಿ ಅರ್ಥ ಆಗುದಿಲ್ಲ.
ನೀನೊಂದು ಕೆಲಸ ಮಾಡು, ಒಂದು ಸಹಾಯ ಮಾಡು ನನಗೆ.
ಏನು? ಒಂದೇನು ಹೊತ್ತು ಸಹಾಯ ಮಾಡ್ತೇನೆ, ಹೊತ್ತು ಹೊತ್ತು ಸಹಾಯ.
ಹೊತ್ತು ಸಹಾಯ ಮಾಡುದು ಬೇಡ ನೀನು. ಹೊತ್ತು ಹಾಗೆ ಸಹಾಯ ಮತ್ತೇನಲ್ಲ, ಅದು ಆ ಸನ್ನಿವೇಶದಲ್ಲಿ ನಿನ್ನ ಕೈಯಲ್ಲಿ ಒಂದು ಹಗ್ಗ ಇತ್ತಲ್ಲ, ಆ ಹಗ್ಗ ಒಂದು ಬೇಕಿತ್ತು ನನಗೆ.
ಹಾ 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 ಎರಡು ಕೈ ಅಕ್ಕ.
ಅಂದ್ರೆ ಅದರ ಅವಶ್ಯಕತೆ ಈಗುಂಟು ನಿಜವಾಗಿ, ಹೇಳ್ಕೊಳ್ಳಿಕ್ಕಾಗುವುದಿಲ್ಲ.
ಏ ತಲೆ ಹಾಳಾಗಿದ್ಯಾ?
ಏನ ಯಾಕ?
ಮನುಷ್ಯ ಜನ್ಮ ಅಂದ್ರೆ ಏನು ತಿಳಿದೆ? ದುರ್ಲಭಂ ಮಾನುಷಂ ಜನ್ಮ, ಆತ್ಮಹತ್ಯೆ ಮಹಾಪಾಪ. ಈಸಬೇಕು.
ಆಗ ನಾ ಹೇಳಿದ್ ನನಗೆ ಹೇಳುವುದೇ, ಒಟ್ನಲ್ಲಿ ನಾನು ಸರ್ವನಾಶ ಆಗೋಗ್ಲಿ ಅಂತ.
ಮತ್ತೆ ನಿನಗೆ ಸಿಗ್ಲಿಲ್ಲ,
ನಾ ಏನು ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕೆ ಮುಂದಾದೆ ಅಂತ ಭಾವಿಸ್ತೀನಿ.
ಸಾಯ್ಲಿಕ್ಕೆ ಹೋಗ್ಬಾರ್ದು.
ಅದಕ್ಕೆ ಅಲ್ಲ ಮಾರಾಯ, ನಿನ್ನ ಬುದ್ಧಿ ನಾನು ಕೊಡ್ಲಿಲ್ಲ ದೇವರು.
ಹಾ ಹಾ
ನಾ ಹಗ್ಗವನ್ನ ಕೇಳ್ತಿದ್ದೇನೆ ಯಾಕೆ?
ಯಾಕೆ?
ಮಹಾರಾಜರು ಹೇಳಿದ್ದಾರೆ ಚಪ್ರ ಹಾಕಬೇಕು, ನಿನ್ನ ಮದುವೆಯ ಆ ಚಪ್ರ ನಿಲ್ಬೇಕು, ಆಗ ನಿನ್ನ ಕೈಲಿದ್ದ ದಪ್ಪ ಹಗ್ಗವೇ ಆಗ್ಬೇಕು.
ಏನು? ಅದಕ್ಕೆ ಹಾ, ಆದ್ರೆ ಒಂದು ಚಪ್ರ ಗಟ್ಟಿಯಾಗಿ ನಿಲ್ಲಕ್ಕೆ ಮೇಲೆ ಮಾತ್ರ ಕಟ್ಟಿದ್ರೆ ಸಾಕಾಗುವುದಿಲ್ಲ.
ಹ್ಮ್ ಹ್ಮ್ ಮತ್ತ
ಕಂಬ ಹುಗಿಯಬೇಕಾದ್ರೂ ಆಳು ಲೆಕ್ಕಾಚಾರ ಮಾಡಿಯೇ ಹೊಂಡ ತೋಡ್ಬೇಕಾಗ್ತದೆ.
ಹ ಕೈ ಈ ಕಡೆ ತೋರ್ತ್ರ ಕತ್ತರಿಸ್ಬಿಡ್ತೇನೆ ಪಾಪ.
ಯಾಕೆ ಹೇಳ್ತಾ ಇದ್ದೇನೆ? ಸಮಯ, ಸಂದರ್ಭ, ಪರಿಸ್ಥಿತಿಗಳು ಬಂದು ಎದುರಾದಾಗಲೇ ಮನುಷ್ಯನಾದವನ ವ್ಯಕ್ತಿತ್ವ, ಸ್ವಭಾವ ಹೇಗೆ ಎನ್ನುವುದು ಪ್ರಕಟ ಆಗ್ತದಂತೆ.
ಹ್ಮ್ ಹ್ಮ್ ಹ್ಮ್
ಅದಲ್ಲದೆ ದೊಡ್ಡವರು ಹೇಳಿದ್ದಾರ, ವಸಂತ ಸಮಯ ಪ್ರಾಪ್ತೆ ಕಾಕಃ ಕಾಕಃ ಪಿಕಃ ಪಿಕಃ. ಏನು ಅದೃಷ್ಟವ
ಮಡಿಯುದೀರ್ತನ ಬಿಡಿಸಿದರೆ ಎನ್ನ ಬುಡವನ್ನೇ ಕಡಿದಿಗನು.
ಜೈ! ಅದೃಷ್ಟ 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 ದೇವತೆ, ಪುಣ್ಯನಿಧಿಗೆ ಒಲಿದಿದ್ದೀಯ. ಇಲ್ಲ, ಅವಳು ನನ್ನ ಹಿಡಿತದಲ್ಲಿ ಇರಬೇಕು. ಏನು ಮಾಡ್ಲಿ, ಏನು ಮಾಡ್ಲಿ? ಹಾ, ಇದೇ ಸರಿ. ಇಲ್ಲಿಂದ ಪ್ರಾರಂಭ. ಯಾವುದು ಆಟ? ಇದು ಅದೃಷ್ಟದ ಆಟ, ಸೂರ್ಯಸೇನನಾಡುವ ಆಟ. ಬಂದೆ ಬಂದೆ ಬಂದೆ.
ಕಳೆಯುತ್ತಿರುವ.